ಬೆಂಗಳೂರಲ್ಲಿ ಪುಂಡರಿಗೆ ಪೊಲೀಸರು ಭಯವೇ ಇಲ್ವಾ? ಗಾಂಜಾ ನಶೆಯಲ್ಲಿ ಹಲ್ಲೆ ಮಾಡಿ ಸುಲಿಗೆ ಮಾಡ್ತಾ ಇದ್ದಾರೆ ಪುಂಡರು. ಪಾಪ ಜೀವನಕ್ಕಾಗಿ ಬೆಂಗಳೂರಿಗೆ ಬಂದಿದ್ರು ಈ ಉತ್ತರ ಪ್ರದೇಶ ಮೂಲದ ಹುಡುಗರಿಗೆ ಹಲ್ಲೆ ಮಾಡಿ ಸುಲಿಗೆ ಮಾಡಿದ್ದಾರೆ. ಹಲ್ಲೆ ಮಾಡಿ ಮೊಬೈಲ್ ಹಾಗೂ ಹಣ ಸುಲಿಗೆ ಮಾಡಿರುವಂತಹ ಗಾಂಜಾ ಗ್ಯಾಂಗ್. ಬೆಂಗಳೂರು ಬಂಡೆಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಬೆಚ್ಚಿ ಬೀಳಿಸುವಂತಿದೆ ಆರೋಪಿಗಳು ಹಲ್ಲೆ ಮಾಡುವ ದೃಶ್ಯ. ನೀವು ಸಿಸಿಟಿವಿ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇರಬಹುದು ಯಾವ ರೀತಿ ಹಲ್ಲೆ ಮಾಡಿದ್ದಾರೆ. ಒಂದ್ ನಾಲ್ಕೈದು ಜನ ಬಂದಿದ್ದಾರೆ. ಆ ನಾಲ್ಕೈದು ಜನ ಆ ಇಬ್ಬರು ಯುವಕರ ಮೇಲೆ, ಅಮಾಯಕ ಯುವಕರ ಮೇಲೆ ಯಾವ ರೀತಿ ತಮ್ಮ ಅಟ್ಟಹಾಸವನ್ನ ಮೆರಿತಾ ಇದ್ದಾರೆ ಅಂತ ನೀವು ವಿಡಿಯೋದಲ್ಲಿ ಗಮನಿಸಿರಬಹುದು. ಸುಮಾರು 5ಕ್ಕೂ ಅಧಿಕ ಮಂದಿಯಿಂದ ಈ ಕೃತ್ಯ ಎಸಗಿರುವುದು. ಅಮಾಯಕ ಹುಡುಗರ ಮೇಲೆ ಸಿಕ್ಕ ಸಿಕ್ಕ ಹಲ್ಲೆ ಮಾಡಿದ್ದಾರೆ ಆರೋಪಿಗಳು. ಕಳೆದ 15ನೇ ತಾರೀಕು ರಾತ್ರಿ 10:15ರ ಸುಮಾರಿಗೆ ನಡೆದಿರುವ ಘಟನೆ. ಬಂಡೆಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯ ಹೊಸಪಾಳ್ಯ ಬಸ್ ಸ್ಟಾಪ್ನಲ್ಲಿ ಇರುವಂತಹ ನಂದಿನಿ ಬೂತ್ ಬಳಿ ಘಟನೆ. ಇನ್ನು ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಇದೇನು ಹೊಸತೇನಲ್ಲ, ಸಾಕಷ್ಟು ಬಾರಿ ಇದೇ ರೀತಿ ಪುಂಡಾಟ ಮೆರೆದಿದ್ದಾರೆ ಸಾಕಷ್ಟು ಪುಂಡರು. ಇಂತಹ ಪುಂಡರಿಗೆ ಪೊಲೀಸರ ಭಯವಿಲ್ಲ ಅನ್ನುವಂತಹ ಪ್ರಶ್ನೆ ಸಾಮಾನ್ಯವಾಗಿ ಸಿಲಿಕಾನ್ ಸಿಟಿ ಮಂದಿಗೆ ಎದ್ದು ಕೇಳ್ತಾ ಇದೆ. ಐಸ್ ಕ್ಯಾಂಡಿ ಸೇರಿ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇದ್ರು ಈ ವಿಡಿಯೋದಲ್ಲಿ ನೋಡ್ತಾ ಇರುವಂತಹ UP ಬಿಹಾರದ ಹುಡುಗರು. ಇವರ ಬಳಿ ಹಣ ಇದೆ ಅಂತ ತಿಳಿದು ಮೊದಲು ಹಣ ಕೇಳಿದ್ದಾರೆ ಆರೋಪಿಗಳು. ಕೊಡದೇ ಇದ್ದಾಗ ಏಕಾಏಕಿ ಅಟ್ಟಾಡಿಸಿ ಹಲ್ಲೆ ಮಾಡಿ ಸುಲಿಗೆ ಮಾಡಿದ್ದಾರೆ. ಈ ವೇಳೆ ನಂದಿನಿ ಬೂತ್ ಮಾಲೀಕ ಕೂಡ ಆರೋಪಿಗಳನ್ನ ತಡೆದಿದ್ದಾರೆ. ಆದ್ರೆ ಕ್ಯಾರೆ ಅನ್ನದೆ ಸಿಕ್ಕ ಸಿಕ್ಕ ಹಾಗೆ ಹಲ್ಲೆ ಮಾಡಿ ಆರೋಪಿಗಳು ಎಸ್ಕೇಪ್ ಆಗಿದ್ರು. ದೊಣ್ಣೆಯಲ್ಲೂ ಹಲ್ಲೆ ಮಾಡಿದ್ದಾರೆ ಆರೋಪಿಗಳು. ಈ ವೇಳೆ ಕೂಡಲೇ ಪೊಲೀಸರಿಗೆ ಕರೆ ಮಾಡಿದ್ರು ನಂದಿನಿ ಬೂತ್ ಮಾಲೀಕ. ಸದ್ಯ ಘಟನೆ ಸಂಬಂಧ ಮೊಬೈಲ್ ಹಾಗೂ ಹಣ ಕಿತ್ತು ಪರಾರಿಯಾಗಿದ್ದ ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆಯಲಾಗಿದೆ. ಪರಾರಿಯಾಗಿರುವ ಇನ್ನಿಬ್ಬರು ಆರೋಪಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ರಾಹುಲ್ ಹೆಸರಿನ ಇಬ್ಬರು ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಸರ್, ರಾತ್ರಿ 10:15ರಲ್ಲಿ ಆ ಕಡೆಯಿಂದ 4 ಜನ 5 ಜನ ಹುಡುಗರಿದ್ರು. ಈ ಅಮಾಯಕರು, ಈ ಜೋಳ ಮಾರೋರು, ಆಮೇಲೆ ಈ ಐಸ್ ಕ್ರೀಮ್ ಮಾರ್ತಕ್ಕಂಥ ಹುಡುಗರುಗಳು ಹೋಗ್ತಾ ಇದ್ದವ್ರನ್ನ ಅಡ್ಡ ಹಾಕ್ಬಿಟ್ಟು ದುಡ್ಡು, ಮೊಬೈಲ್ ಕೇಳಿದ್ದಾರೆ. ಅವರು ಕೊಟ್ಟಿಲ್ಲ. ಅಲ್ಲಿಂದ ಓಡಿಸ್ಕೊಂಡು ಅಲ್ಲಿ ಬಂದು ಪಾಪ ಅವ್ರು ನಿಂತ್ಕೊಂಡಿದ್ರು. ಇಲ್ಲಿ ಬಂದ್ಬಿಟ್ಟು ಹಲ್ಲೆ ಮಾಡಿ ಮೊಬೈಲು, ಗಾಡಿ, ಆಮೇಲೆ ಹಣ ಎಲ್ಲ ಕಿತ್ಕೊಂಡು ಎಷ್ಟು ಜನ ಬಿಡ್ಸೋಕೆ ಹೋದ್ರು ಅವ್ರಿಗೆ ಧಮಕಿ ಹಾಕೋದು, ಅವ್ರಿಗೆ ಹೊಡಿಯೋಕೆ ಹೋಗೋದು ಮಾಡಿದರು. ನಂತರ ದೊಣ್ಣೆಗಳೆಲ್ಲ ತಗೊಂಬಂದು ತುಂಬ ಹೊಡೆದ್ಬಿಟ್ಟು ಹಲ್ಲೆ ಮಾಡಿ ನಂತರ ಮೊಬೈಲ್ ಕಿತ್ಕೊಂಡು ಗಾಡಿ ಕಿತ್ಕೊಂಡು ಹೋಗ್ಬಿಟ್ರು ಸರ್ ಈ ಕಡೆ ಈ ಸೈಡ್ಗೆ.
ಇವ್ರು ಒದೆ ತಿಂದವ್ರು ಯಾವರು ಸರ್?
ಒದೆ ತಿಂದವರು ಉತ್ತರ ಪ್ರದೇಶದ ಹುಡುಗರವರು. ಇಲ್ಲಿ ಐಸ್ ಕ್ಯಾಂಡಿ ಆಮೇಲೆ ಐಸು ಎಲ್ಲ ಮಾರ್ತಾರೆ. ಇಲ್ಲಿ ಈ ಜೋಳ ಗೊಟ್ಟಗಳು ಅವೆಲ್ಲ ಮಾರ್ಕೊಂಡು ಜೀವನ ಮಾಡ್ತಾರೆ. ಬಟ್ ಅವ್ರನ್ನ ಅಮಾಯಕರು ಅಂತ ಗೊತ್ತಿದ್ದು ಅವ್ರನ್ನ ಅಡ್ಡ ಹಾಕ್ಬಿಟ್ಟು ದುಡ್ಡು ಇಸ್ಕೊಳೋದು, ಆಮೇಲೆ ಮೊಬೈಲ್ ಕಿತ್ಕೊಂಡು, ಮೊಬೈಲ್ ಗಾಡಿನೂ ಕೂಡ ಕಿತ್ಕೊಂಡು ರಾತ್ರಿ ಹೋಗ್ಬಿಡ್ತಾರೆ ಸರ್. ಇದು ತುಂಬಾ ರಾಬರಿ ನಡೆಸ್ತಾರೆ ಆ ಸೈಡಲ್ಲಿ, ಕೆಳಗೆ ಒಳಗಡೆ ಭಾಗದಲ್ಲಿ.
ಇನ್ಸಿಡೆಂಟ್ ಆದಮೇಲೆ ಪೊಲೀಸರು ಬಂದಿದ್ರಾ ಸರ್?
ಪೊಲೀಸರಿಗೆ ಸ್ಟೇಷನ್ಗೆ ಕಳಿಸ್ತೀವಿ ಸರ್ ಆಟ ಮಾಡಿ ಹುಡುಗರನ್ನ. ಪ್ಲಸ್ ಪೊಲೀಸು ಬಂದರು. ಆಮೇಲೆ ಹೇಳಿದ್ವಿ ಈ ಥರ ಹಿಂಗೆ ಈ ಕಡೆ ಸೈಡ್ ಹೋದ್ರು ಅಂತೇಳಿ. ಆಮೇಲೆ ಅವ್ರನ್ನ ಚೇಸ್ ಮಾಡಿ 3 ಜನ ಹಿಡ್ದಾಕಿದ್ದಾರೆ.
ಹ್ಞೂ.
ಇನ್ನಿಬ್ರೇನೋ ಸಿಕ್ಲಿಲ್ಲ ಅಂತೆ. ಮತ್ತೆ ಏನೋ ಬೆಳಿಗ್ಗೆ ಹುಡುಕ್ತೀವಿ ಅಂತ ಹೇಳ್ತಾ ಇದ್ರು ಸರ್.
ಎಲ್ಲಿನವ್ರು ಸರ್? ಏನು ನೋಡಿದ್ರ ಹಿಂದೆ ಕೂಡ?
ಏನು ಸರ್?
ಹಿಂದೆ ಯಾವತ್ತಾದ್ರೂ ನೋಡಿದ್ರ ಅವ್ರನ್ನ?
ಇಲ್ಲ ಸರ್, ನಾವು ಈ ಕಡೆ ಜಾಸ್ತಿ ಬರೋದಿಲ್ಲ. ಅವ್ರು ಕೆಳಗಡೆ ಇರತಕ್ಕಂಥ ಹುಡುಗರು.
ಹಾಂ.
ಬೈ ಮಿಸ್ಟೇಕ್ ಆಗಿ ಸ್ವಲ್ಪ ಎಣ್ಣೆ ಗಾಂಜಾ ಜಾಸ್ತಿ ಹೊಡಿತಾರೆ ಅವರು. ಹೊಡೆದ್ಬಿಟ್ಟು ಈ ಕಡೆ ಅಮೂಲಲ್ಲೇ ಈ ಕಡೆ ಸೈಡ್ ಬಂದ್ಬಿಟ್ಟಿದ್ದಾರೆ.
ಯಾವಾಗಲೂ ಮಾಡ್ತಾರ ಈ ಥರ?
ಅವಾಗ ಅವಾಗ ನಡೀತಾ ಇರುತ್ತೆ ಸರ್ ಆ ಸೈಡಲ್ಲಿ ಕೆಳಗಡೆಗೆ ಗಾಡಿಗಳು ಅಡ್ಡ ಹಾಕೋದು, ತಲೆ ಮೇಲೆ ಹೊಡೆದ್ಬಿಟ್ಟು ಚೈನಾಗಿನ ಕಿತ್ಕೊಳ್ಳೋದು, ಈ ಥರ ಎಲ್ಲ ಹಿಂದೆ ಇನ್ಸಿಡೆಂಟ್ ಬೇಜಾನ್ ಆಗಿದ್ದಾವೆ ಸರ್.
ಓಕೆ.
ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇಲ್ಲ ಸರ್. ಈ ನಡುವೆ ಅಂತೂ ಮತ್ತೆ ಜಾಸ್ತಿ ಆಗ್ತೈತೆ ಅವ್ರದ್ದು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಜಗದೀಶ್ ಅಂತ. ಮೇಲೆ ಬನ್ನಿ, ಈಗ ಮೇಲೆ
ಒಂದೊಂದೇ ತಗೊಳ್ಳೋದು.
ಮೇಲೆ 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 ಸರ್.
ಯಶಸ್ಸು ವಿದ್ಯಾಕೇಂದ್ರ ಮತ್ತು ಯಶಸ್ಸು ಪಿಯು ಕಾಲೇಜು 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಅಂಕ ಪಡೆದಿದ್ದು, ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದೆ. ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ವಿಶಾಲವಾದ ಕ್ಲಾಸ್ ರೂಮ್ಗಳು, ಸ್ಮಾರ್ಟ್ ಕ್ಲಾಸ್ ರೂಮ್, ಉತ್ತಮ ಸೈನ್ಸ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ಗಳಿಂದ ಕೂಡಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ನಮ್ಮಲ್ಲಿ ಮಕ್ಕಳಿಗೆ ಧೈರ್ಯ ತುಂಬಲು ಕರಾಟೆ, ಜ್ಞಾನಶಕ್ತಿ ಹೆಚ್ಚಿಸಲು ಅಬಾಕಸ್, ಡ್ಯಾನ್ಸ್, ಯೋಗ ಹೀಗೆ ಇನ್ನು ಮುಂತಾದ ಚಟುವಟಿಕೆಗಳನ್ನ ಕಲಿಸಿಕೊಡಲಾಗುತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದ್ದು, ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಯಶಸ್ ವಿದ್ಯಾ ಕೇಂದ್ರ ಮತ್ತು ಪಿಯು ಕಾಲೇಜ್, ಚಿಕ್ಕಬಾಣವಾರದ ಮಾರುತಿ ನಗರ, ಬೆಂಗಳೂರು 560090. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9743176617 ಹಾಗೂ 7829814447.